ಉಡುಪಿ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರಿಕೆ ಆರಂಭವಾಗಿದ್ದು 60,000ಕ್ಕೂ ಹೆಚ್ಚು ಜನರಿಗೆ ಜೀವನಾಧಾರವಾಗಿದೆ. ಮುಂಗಾರು ಹಿನ್ನೆಲೆಯಲ್ಲಿ 2 ತಿಂಗಳ ಕಾಲ ಎಲ್ಲ ಸಮುದ್ರ ಮೀನುಗಾರಿಕೆಯನ್ನು ಸರ್ಕಾರ ನಿರ್ಬಂಧಿಸಿತ್ತು. ಈ ಬಾರಿ 15 ದಿನ ತಡವಾಗಿ ಮೀನುಗಾರಿಕೆ ಆರಂಭವಾಗಿದ್ದು, ಜಿಲ್ಲೆಯ ಗಂಗೊಳ್ಳಿ, ಮರವಂತೆ ಮತ್ತಿತರ ಕಡಲ ತೀರ ಪ್ರದೇಶದಲ್ಲಿ ಮೀನುಗಾರಿಕೆಯಲ್ಲಿ ಮೀನುಗಾರರು ತೊಡಗಿದ್ದಾರೆ. ಸುಮಾರು 4,500 ದೋಣಿಗಳ ಮೂಲಕ ಸಾಂಪ್ರದಾಯಿಕ ಮೀನುಗಾರಿಕೆಯಲ್ಲಿ ನಿರತರಾಗಿದ್ದಾರೆ. ಸೀಗಡಿ, ಪಾಂಪ್ಲೆಟ್, ಮಣಗು, ಬೂತಾಯಿ, ಬಂಗುಡೆ ಸೇರಿದಂತೆ ಹಲವು ಮೀನುಗಳು ದೊರೆಯುವ ನಿರೀಕ್ಷೆಯಲ್ಲಿ ಮೀನುಗಾರರಿದ್ದಾರೆ.
ನಮ್ಮ ಮೀನುಗಾರರಿಗೆ ದೂರದ
ದೂರದರ್ಶನದೊಂದಿಗೆ ದೋಣಿ ಮಾಲೀಕ ನಾಗೇಶ್ ಖಾರ್ವಿ, 4 ದಿನಗಳಿಂದ ಮೀನುಗಾರಿಕೆ ಆರಂಭವಾಗಿದ್ದು ಸಾಧಾರಣ ಮೀನುಗಾರಿಕೆಯಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಉತ್ತಮ ಮೀನುಗಾರಿಕೆಯಾಗುವ ನಿರೀಕ್ಷೆಯಿದೆ ಎಂದರು.
ಲೋಕಸಭಾ ಸದಸ್ಯರಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಆದಷ್ಟು ಬೇಗ ನಮ್ಮ ಉಪ್ಪುಂದ ಕೊಡೇರಿ ಕಿರುಬಂದರನ್ನು ಮೂರನೇ ಹಂತದ ಕಾಮಗಾರಿಯನ್ನು ಪ್ರಾರಂಭಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಮೀನು ಈಗ ಬರ್ತಾ ಇರೋ
ಮೀನು ಖರೀದಿಗಾರ ಈಶ್ವರ ಖಾರ್ವಿ, ಹವಾಮಾನ ವೈಪರೀತ್ಯದಿಂದ ಮೀನುಗಾರಿಕೆ ತಡವಾಗಿ ಆರಂಭವಾಗಿದೆ, ನಿರೀಕ್ಷಿತ ಪ್ರಮಾಣದಲ್ಲಿ ಮೀನುಗಾರಿಕೆಯಾಗುತ್ತಿಲ್ಲ ಎಂದು ತಿಳಿಸಿದರು.
ಮಾರ್ಕೆಟಿಗೆ ತುಂಬ ಕಡಿಮೆ. ಇನ್ನೇ ನೋಡಬೇಕು, ಮೀನು ಬಂದರೆ ನಮ್ಮ ಮೀನುಗಾರರ ಬದುಕು ಸ್ವಲ್ಪ ಹಸನ ಆಗ್ಬೋದು. ಮತ್ತು ಯಾಕಂದರೆ ಇಲ್ಲಿ ದಾರಿ ಸಹ ಸರಿ ಇಲ್ಲ, ರೋಡ್ ಸಹ ಸರಿ ಇಲ್ಲ. ಇಷ್ಟು ಮೀನುಗಾರಿಕೆ ವ್ಯವಹಾರ ನಡೀತಾ ಉಂಟು. ಮಾನ್ಯ ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳಿದರೂ ಸಹ ಅದು ಇನ್ನೂ ಕಾರ್ಯಗತವಾಗಲಿಲ್ಲ. ಅದು ಯಾವಾಗ ಆಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಆಗುವುದಿಲ್ಲ.